Hi everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಇವತ್ತು ನಾನು ನಮ್ಮ ತೋಟದಲ್ಲಿ ಹಾಕಿರೋ ಹಣ್ಣಿನ ಗಿಡಗಳನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಬಟರ್ ಫ್ರೂಟ್ ಮರ. ಇದನ್ನು ಹಾಕಿ ಆಲ್ರೆಡಿ 13 ಇಯರ್ಸ್ ಆಗಿದೆ. ಇದರಿಂದ ನಾವು 3 ಸರಿ ಆಗಲೇ ಹಣ್ಣನ್ನು ತೊಗೊಂಡಿದ್ದೀವಿ. ನೋಡಿ, ಈ ಥರ ಹಣ್ಣು ಬಿಡುತ್ತೆ ಇದು ಬಟರ್ ಫ್ರೂಟು, ಅವಕಾಡೋ ಅಂತಾರಲ್ಲ ಅದು ಇದು. ನೆಕ್ಸ್ಟ್ ಒನ್ನು ಇದು ಡ್ರ್ಯಾಗನ್ ಫ್ರೂಟ್. ಇದನ್ನು ಸಹ ಹಾಕಿದ್ದೀವಿ ನಾವು ನಮ್ಮ ತೋಟದಲ್ಲಿ. ಇನ್ನು ಇದು ಆರೆಂಜ್ ಪ್ಲ್ಯಾಂಟು. ಇದು ನರ್ಸರಿಯಿಂದ ತಂದು ಹಾಕಿರೋ ಅಂಥದ್ದು. ಇನ್ನೂ ಇದಕ್ಕೆ 1 ಇಯರ್ ಆಗಿಲ್ಲ. ಸೊ ನೋಡಿ, ಈಗ ಚಿಗುರೊಡಿತಿದೆ. ಇದು ನೆಲ್ಲಿಕಾಯಿ. ಇದು ಸೀಡ್ಸಿಂದ ಹಾಕಿರೋ ಅಂಥದ್ದು. ಇನ್ನೂ ಇದು ಬೆಳೀತಾ ಇದೆ. ಇದು ಅಂಜೂರ. ಇದನ್ನು ಸಹ ನಾವು ನರ್ಸರಿಯಿಂದ ತಂದು ಹಾಕಿರೋ ಅಂಥದ್ದು. ಇದು ನೆಲ್ಲಿಕಾಯಿ ಮರ. ಇದು ನರ್ಸರಿಯಿಂದ ತಂದು ಹಾಕಿರೋ ಅಂಥದ್ದು ನಾವು. ಇದು ಆಲ್ರೆಡಿ 1 ಇಯರ್ ಆಗಿದೆ, ಬಟ್ ಇನ್ನೂ ಏನು ಹಣ್ಣುಗಳೇನು ಬಿಟ್ಟಿಲ್ಲ. ಸೊ ವೆಯ್ಟ್ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ಸಹ ಹಾಕಿದ್ದೀವಿ, ಅದನ್ನು ತೋರಿಸ್ತೀನಿ. ಇದು ಸೀಬೆಕಾಯಿ ಮರ. ಇದನ್ನು ನಾವು ನರ್ಸರಿಯಿಂದ ತಂದು ಹಾಕಿದ್ದೀವಿ. ಇಷ್ಟುದ್ದ ಬೆಳೆದಿದೆ, ಇನ್ನೂ ಹಣ್ಣು ಏನು ಸ್ಟಾರ್ಟ್ ಆಗಿಲ್ಲ. ಇದು ಸ್ಟಾರ್ ಫ್ರೂಟು. ಇದು ಸೀಡ್ಸಿಂದ ಹಾಕಿರೋಂಥದ್ದು. ನರ್ಸರಿಯಿಂದ ತಂದು ಹಾಕಿದ್ವಿ, ಬಟ್ ಯಾಕೋ ಆ ಗಿಡ ಬರಲಿಲ್ಲ ನಮಗೆ. ಸೊ ಇದು ಲಕ್ಷ್ಮಣ್ ಫಲ. ಇದು ಕ್ಯಾನ್ಸರ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಆದರೆ ನಾವು ಹಾಕಿ ಆಲ್ರೆಡಿ 5 to 6 years ಆಯಿತು. ಇದನ್ನು ಆಗಲೇ ನಾವು 2 ಸರಿ ಹಣ್ಣು ತೊಗೊಂಡಿದ್ದೀವಿ. ನೋಡಿ, ಕೆಳಗಡೆ 3 ಹಣ್ಣು ಬಿಟ್ಟಿದೆ, ಮೇಲೆ 2 ಹಣ್ಣು ಬಿಟ್ಟಿದೆ. ನೋಡಿ, ಇದಿನ್ನೂ ಚಿಕ್ಕ ಕಾಯಿ, ಇನ್ನೂ ದಪ್ಪ ಆಗಿಲ್ಲ, ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು. ಬಟ್ ಆದರೆ ಕೆಳಗಡೆ ಇರೋ ಹಣ್ಣು ಆಲ್ರೆಡಿ ದಪ್ಪ ಆಗಿದೆ. ಬಟ್ ಆದರೆ ಹಣ್ಣು ಆಗಬೇಕು, ಇನ್ನೂ ವೆಯ್ಟ್ ಮಾಡ್ತಾಯಿದ್ದೀವಿ. ಇದು ಒಂದು ಚಪ್ಪೆಕಾಯಿ ಮರ. ಇದು ಸೀಡ್ಸಿಂದ ಹಾಕಿರೋ ಅಂಥದ್ದು. ಇದು ನೇರಳೆಹಣ್ಣು ಮರ, ಜಮ್ನೇರಳೆಹಣ್ಣು ಅಂತಾರಲ್ಲ ಆ ಥರ. ಇದು 3 ಮರ ಇದೆ, ಮತ್ತು ಆ ಕಡೆ ಒಂದಿದೆ, ಅದು ದೊಡ್ಡದಾಗಿದೆ, ಇದಕ್ಕಿಂತ ದೊಡ್ಡದಾಗಿದೆ. ಸೊ ಇದೊಂದು ಗಿಡ, ಇದೊಂದು 3 ಗಿಡ ಒಟ್ಟಿಗೆ ಹಾಕ್ಬಿಟ್ಟಿದ್ದೀವಿ ಗೊತ್ತಾಗದೆ. ಮತ್ತು ಈಗ ನೆಕ್ಸ್ಟು ದಾಳಿಂಬೆ ಹಣ್ಣು. ಇದನ್ನು ಅಷ್ಟೇ 3-4 ಗಿಡ ಇದೆ. ಅದರಲ್ಲೆಲ್ಲ ಆಲ್ರೆಡಿ ಹಣ್ಣುಗಳು ಬಂದಿದೆ, ಹೂಗಳಾಗಿದೆ ತುಂಬಾ. ಇದು ಹಣ್ಣಿಗೆ ಹಾರ್ವೆಸ್ಟಿಗೆ ಬಂದಿತ್ತು. ಸೊ ಅದರಿಂದ ಹಾರ್ವೆಸ್ಟ್ ಮಾಡಿ ತೆಗ್ದಿದ್ದೀನಿ. ಅದ್ರದ್ದು ಹಣ್ಣಿನ ಫೋಟೋನ ನಾನು ಸೈಡಲ್ಲಿ ಪಾಪ್ ಮಾಡ್ತೀನಿ, ನೋಡ್ಬೋದು ಎಷ್ಟು ಚೆನ್ನಾಗಾಗಿ. ಇದೆಲ್ಲ ನಾವು ಆರ್ಗ್ಯಾನಿಕ್ಕಾಗೇ ಬೆಳೆದಿರೋ ಅಂಥದ್ದು. ಮನೇಲಿ ಸಿಗೋ ಟೀ ಪುಡಿ, ಮೊಟ್ಟೆ ಸಿಪ್ಪೆ, ಬಾಳೆಹಣ್ಣು ಸಿಪ್ಪೆ, ಮತ್ತು ಸೆಗಣಿ, ಮತ್ತು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಮತ್ತು ಇದೇ ಗಿಡ ನಾವು ಹಾಕಿರೋಂಥ ಗಿಡಗಳಿಂದನೇ ಉದುರಿರೋಂಥ ಎಲೆಗಳಿಂದ ನಾವು ಗೊಬ್ಬರ ಮಾಡಿ ಹಾಕಿ ಬೆಳೆದಿರೋಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ದಪ್ಪ ಬಂದಿದೆ. ನಾವು ಯಾವುದೇ ರೀತಿ ಇದಕ್ಕೇನು ಕೆಮಿಕಲ್ ಯೂಸ್ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು.